ನೋಡಿ, ನಮ್ಮ ಕಾರ್ನ ನಾವು ಎಷ್ಟು ನೀಟಾಗಿ ಇಟ್ಕೊಂಡಿದ್ದೀವಿ. ಇಲ್ಲಿ ಯಾರೋ ವಿ ಎಚ್ ಅಂತ ಬರ್ದವ್ರಿಲ್ಲ ಹಾರ್ಟಲ್ಲಿ. ಯಪ್ಪ, ಬಿಟ್ಟರೆ ಬೇರೆ ಏನಾದ್ರು ಬರ್ದಾಕ್ಬಿಡ್ತಾರೆ ಧೂಳಾಗಿದ ತಕ್ಷಣ ಗಾಡಿ. ಈಗ car wash ಮಾಡ್ಸೋಕೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಓ, ಏನು ಬಿಸಿ ಗುರು ಪಾ, ಏನು ಇಷ್ಟೊಂದು ಬಿಸಿಲು ಬೆಂಗಳೂರಲ್ಲಿ ಸುಮಾರು ಒಂದು ವಾರದಿಂದ. ಇತ್ತೀಚೆಗೆ ಮಳೆ ಬಂದು ಬೆಂಗಳೂರು ತುಂಬ ತಂಪಾಗಿತ್ತು. ಆದರೆ ಇವತ್ತು ಯಾವ ಆ್ಯಂಗಲಲ್ಲೂ ಆ ಥರ ಅನ್ನಿಸ್ತಾ ಇಲ್ಲ. Because ಒಳಗಡೆ ಬೆಂಕಿ ಆಗ್ತಂಗಿದೆ ಕಾರಲ್ಲಿ. ಸುಮಾರು ಒಂದು ತ್ರೀ ಫೋರ್ ಡೇಸಿಂದ ಆಲ್ಮೋಸ್ಟ್ ಸಿಕ್ಕಾಪಟ್ಟೆ ಬಿಸಿಲು. ನಿಮಗೆಲ್ಲ ಗೊತ್ತಿರೋ ಹಾಗೆ ಬೆಂಗಳೂರಲ್ಲಿ ಹೆವಿ ಬಿಸಿಲಿದೆ. ಅದೇನು ಸಡನ್ನಾಗಿ ಬಿಸಿಲು ಅಂತ ಗೊತ್ತಿಲ್ಲ. ನೈಟ್ ಆಗ್ತಿದ್ದಂಗೆ ಚಳಿ, ಬೆಳಿಗ್ಗೆ ಆಗ್ತಿದ್ದಂಗೆ ಬಿಸಿಲು. ರೀಸೆಂಟಾಗಿ ಜೋರು ಮಳೆ ಬರೋ ಮೂಮೆಂಟ್ ಇರೋದ್ರಿಂದ ಇರಬಹುದು I think. So ಅದಕ್ಕೆ ಇಷ್ಟೊಂದು ಸೆಕೆ ಇರ್ಬೋದೇನೋ. ಕಾರ್ ಕವರು ಹಾಕದೇ ಬಿಟ್ಬಿಟ್ಟಿದ್ದೀನಿ, ಎಲ್ಲ ಫುಲ್ ಬಿಸಿ ಆಗ್ಬಿಟ್ಟಿದೆ ಬಿಸಿಲಲ್ಲಿ ನಿಂತು ನಿಂತು. ಯಾಕೆ ಹಾಕೋದು ಬಿಟ್ಟೆ ಅಂತಂದರೆ, ಈ ಕಾರ್ ಕವರ್ ಹಾಕೋದ್ರಿಂದ ಇಲ್ಲಿ ಧೂಳು ಕೂತಿರುತ್ತೆ ಗೊತ್ತಾ, ತೆಗಿತೀವಿ ಹಾಕ್ತೀವಲ್ಲ ಅವಾಗ ಅದೇ ಸ್ಕ್ರ್ಯಾಚ್ ಆಗ್ತಿರುತ್ತೆ. ಸೊ ಹಂಗಾಗಿ ತೆಗೆದೆ. ಇದೇನೋ ಅಂಟ್ಕೊಂಡಿತ್ತಲ್ಲಪ್ಪ, ಏನೇನಿರುತ್ತೆ ನೋಡಿ ಅಂತ ನೋಡಿ. ಅಪ್ಪ ಮೇಲ್ಗಡೆ ನೋಡಿ, ಯೋ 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 ಹೆಂಗಾಗಿದೆ, ಜಾಸ್ತಿ ಗಲೀಜಾಗ್ಬಿಟ್ಟಿದೆ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಒಂದು ಫಿಫ್ಟೀನ್ ಡೇಸ್ ಆಗಿರಬೇಕು ವಾಶ್ ಮಾಡಿಸಿ. ಹಂಗಾಗಿ ಕವರ್ನ ಸುಮ್ಮನೆ ಇಟ್ಟಿನಲ್ಲ, ಹಾಗೆ ಇಟ್ಟರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಮಡಚಿ ಅಂತ ಹೇಳಿದೆ, ಫೋಲ್ಡ್ ಮಾಡ್ತಾ ಇದ್ದಾರೆ. ನಾನು ಇದನ್ನೆಲ್ಲ ಮಾಡಲ್ಲ ಅವರು ಅಂತ ಅಂದ್ಕೊಂಡಿದ್ದೆ, ಬಟ್ ಸುಮ್ಮನೆ ಕೇಳಿದೆ, ಓಕೆ ಅನ್ನೋದು ಮಾಡ್ಕೊಡ್ತಾ ಇದ್ದಾರೆ. ಆ ಹುಡುಗರು ಇಬ್ಬರು ನನ್ನ ಚಾನಲ್ ಬೇರೆ ನೋಡ್ತಾರಂತೆ, ಕೇಳಿದ ತಕ್ಷಣ ಆಯಿತು ಬಿಡಿ ಮಾಡ್ಕೊಡ್ತೀವಿ ಅಂತ. ಸೊ ಆಫ್ಟರ್ ವಾಶ್ ನಮ್ಮ ಕಾರು ಹಿಂಗೆ ಕಾಣಿಸ್ತಾ ಇದೆ. ಈ ಥರ ನೋಡೋಕೆ ಒಂಥರ ಖುಷಿ ಗುರು ಕಾರ್ನ. ಅಯ್ಯೋ, ಧೂಳು ಆಗ್ಬಿಟ್ರೆ ಹೆಸ್ರುಗಳೆಲ್ಲ ಬರ್ಕೊಂಡು ಕುತ್ಕೋತಾರೆ, ಅವ್ರದ್ದು ಅವ್ರ ವಂಶಸ್ಥರು ಎಲ್ಲ. ಸೊ ನಾವು ಈಗ ಸ್ವಲ್ಪ ಟ್ರಿಮ್ಮಿಂಗ್ ಮಾಡಿಸ್ಕೊಂಡು ಬಂದ್ವಿ. ಇದನ್ನು ಶಾರ್ಟ್ ಮಾಡಿಸ್ಬೇಕು ಅಂದ್ಕೊಂಡೆ ಹಿಂದೆಗಡೆ, ಆಮೇಲೆ ಯಾಕೋ ಬೇಡ ಅನ್ನಿಸ್ತು, ಹಂಗೆ ಬಂದೆ. ಓಕೆ, ಕಟಿಂಗ್ ಮಾಡ್ಸೋಕ್ಕೂ ವೆಯ್ಟಿಂಗು. ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದರೆ ಈ ಸೆಕೆಲಿ ಸ್ನಾನ ಮಾಡಿಕೊಂಡು ಐರನ್ ಮಾಡಿ ಬಟ್ಟೆ ಹಾಕೊಳ್ಳೋಷ್ಟರಲ್ಲಿ ಫುಲ್ಲು ಬೆವ್ತೋದೆ. ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೊರಟಿದ್ದೀನಿ. <laughs> ಒಬ್ಬ ಈ ಟ್ರಾಫಿಕಲ್ಲಿ ಮತ್ತೆ ಆರು ಗಂಟೆ ಒಳಗಡೆ ಒರಾಯನ್ ಮಾಲ್ ರೀಚ್ ಆಗಬೇಕು. ಬನ್ನಿ ಜೊತೆಲಿ ನೀವು.
ನಮ್ಮ ಮನೆ ಬೀಗ ತುಂಬ ಇಷ್ಟ ನನಗೆ, ಯಾಕೆಂದರೆ ಇದನ್ನು ಪರ್ಸಲ್ ಇಟ್ಕೊಂಡ್ಬಿಡ್ಬೋದು ಈ ಕೀನ. ಆಲ್ರೆಡಿ ಬೆವರ್ತಾ ಇದೀನಿ ನೋಡು, ಎಲ್ಲ ಸೆಕೆ ಜಾಸ್ತಿ ಕಿತ್ಕೊಂಡು ಬರೈತೆ. ಏನು ಹೌದು, ಬೆಂಗಳೂರಲ್ಲಿ ಇಷ್ಟೊಂದು ಸೆಕೆ ಸಡನ್ ಆಗಿ? Okay, let's go. ಈ ಸೆಕೆಯಲ್ಲಿ ಕಾರಲ್ಲಿ ಎ ಸಿ ಹಾಕಿಲ್ಲ ಅಂದರೆ ಆಗೋದೇ ಇಲ್ಲ. ನಮ್ಮ ಗಾಗಲ್ಸ್ ಇಲ್ಲಿದೆ, ತೊಗೊಂಡು ಹಾಕೊಂಡು ಹೋಗೋಣ, ಒಂದು ಸ್ವಲ್ಪ ತಂಪಾಗಿರುತ್ತೆ. ಓಕೆ, ಇದು ನಮ್ಮ ಫಾರಿನ್ಗೆ ಹೋದಾಗೆಲ್ಲ ಇದನ್ನೇ ಹಾಕೊಂಡಿದ್ದು ನಾನು. ಗ್ಲಾಸ್ ಚೆನ್ನಾಗಿದೆ ಇದು actually. Okay, let's go. Bannerghatta ರೋಡಲ್ಲಿರೋರು ಯಾರಾದರೂ ಮೆಟ್ರೋಗೆ ಹೋಗಬೇಕು ಅಂತಂದರೆ I think ನೀವು ಬನಶಂಕರಿಗೆ ಬರಬೇಕು. ಬನಶಂಕರಿ ಮೆಟ್ರೋ ಸ್ಟೇಷನ್ನಲ್ಲಿ ಬೇಕಾದಷ್ಟು ಪಾರ್ಕಿಂಗ್ ಇದೆ. ಎಲ್ಚನಹಳ್ಳಿಯಲ್ಲಿ ಶಾರ್ಟೇಜ್ ಆಗುತ್ತೆ, ಕಾರ್ ಅಂತೂ ನಿಲ್ಸೋಕೆ ಜಾಗನೇ ಇರಲ್ಲ ಒಂದೊಂದ್ಸರಿ. ಟೂ ವೀಲರ್ಗೆ ಓಕೆ, ಬಟ್ ಇಕ್ಕಟ್ಟು ಜಾಸ್ತಿ. ಇಲ್ಲೆಲ್ಲ ನೋಡಿ ಹೆಂಗಿದೆ ಗಾಡಿಗಳು. ಇನ್ನೂ ಇನ್ನೂ ನಾಲ್ಕೈದು ಬಸ್ ನಿಲ್ಲಿಸ್ಬೋದಿಲ್ಲ, ಅಷ್ಟು ಜಾಗ ಇದೆ. ಸೊ ಇಲ್ಲಿಗೆ ಬರೋಕ್ಕೆ ಟ್ರೈ ಮಾಡಿ ಬನ್ನೇರುಘಟ್ಟ ರೋಡಲ್ಲಿ ಇರೋರು. ಈ ಫುಟ್ಪಾತಲ್ಲಿ ಓಡಾಡೋದಕ್ಕಿಂತ ಜಾಸ್ತಿ ಬಿಸ್ನೆಸ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ ಫುಟ್ಪಾತ್ನ. ಇಂಡಿಪೆಂಡೆಂಟ್ ಆಗಿ ನೋಡಿ ಏನು ಸಖತ್ತಾಗಿ ರೆಡಿ ಮಾಡಿದ್ದಾರೆ. ನಾನು ಈ ಥರ ನೋಡಿದ್ರೆ ಫಸ್ಟ್ ಟೈಮ್ ಗುರು ಒರೈನ್ ಮಾಲಲ್ಲಿ. ಚೆನ್ನಾಗಿ ಮಾಡಿದ್ದಾರೆ. ಕಮೆಂಟ್ ಹಾಕಿ ಇದು ಹೆಂಗಿದೆ ಅಂತ. ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದ್ಬಿಟ್ಟಿದ್ದಾರೆ, ಸಿಕ್ಕಾಪಟ್ಟೆ ರಶ್ ಇದ್ದಾರೆ ಜನಗಳು ಎಲ್ಲ ಪ್ರೀಮಿಯರ್ ಬಂದ್ಬಿಟ್ಟಿದ್ದಾರೆ. ನಮಗೂ ಜಾಗ ಸಿಗುತ್ತೆ ಗೊತ್ತಿಲ್ಲ. ಯಾವ ಮೂವಿ ನೋಡೋದು ಅಂತ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಯಾಕೆ ಅಂತಂದರೆ ಎರಡೂ ಸಿನಿಮಾ ಒಟ್ಟಿಗೆ ಪ್ರೀಮಿಯರ್ ಹಾಕಿದ್ದಾರೆ, ಕೃಷ್ಣಂ ಪ್ರಣಯ ಸಖಿ ಮತ್ತು ಗೌರಿ ಸಿನಿಮಾದು. ಈಗ ಕೃಷ್ಣಂ ಪ್ರಣಯ ಸಖಿ ನೋಡಿಕೊಂಡು ನೆಕ್ಸ್ಟ್ ಗೌರಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಎರಡೂ ಒಟ್ಟಿಗೆ ಅಂತೂ ನೋಡೋಕ್ಕಾಗಲ್ಲ, ಇನ್ನೇನು ಮಾಡೋದು ಅದಕ್ಕೆ.
ಹಾ,
ಈಗ ಇಂಟ್ರೋಲಲ್ಲಿ ಇದ್ದೀವಿ, ಏನು ಅನ್ನಿಸ್ತು?
ಅದೇ ಈಗ ನೋಡ್ತಾ ಇದೀವಿ ಸದ್ಯಕ್ಕೆ. ಕತೆ ಇವಾಗಷ್ಟೇ ಓಪನ್ ಆಗ್ತಾ ಇದೆ.
ಈಗೇನೋ ಹೇಳ್ತಿದ್ರಲ್ಲ ಹೇಳಿ.
<laughs> ಕತೆ ಓಪನ್ ಆಗ್ತಾ ಇದೆ, ನೋಡ್ಬೇಕು. ಸೆಕೆಂಡ್ ಹಾಫ್
ಕತೆ ಓಪನ್ ಆಗೋಗಿದೆ, ಗೊತ್ತಾಗಿದೆ ಏನು ಅಂತ ಅನ್ಕೊಂಡಿದೀವಿ.
ಸೆಕೆಂಡ್ ಹಾಫ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅನ್ಕೊಂಡಿದೀವಿ, ನೋಡ್ಬೇಕು ಅಷ್ಟೇ.
Hope for the best, but still first half ಇನ್ನೂ ಬೆಟರ್ ಮಾಡ್ಬೋದಾಗಿತ್ತು I think.
Definitely, ಹೌದು.
Definitely. So second half ನೋಡೋಣ ಹೆಂಗಿರುತ್ತೆ ಅಂತ.
ಕರೆಕ್ಟ್.
ಪ್ರೀಮಿಯರ್ ಮುಗಿಸ್ಕೊಂಡು ಎಲ್ಲ ನಮ್ಮ ಮೀಡಿಯಾದವ್ರನ್ನ ಮೀಟ್ ಮಾಡಿಕೊಂಡು ಒಂದು ಸ್ವೀಟ್ ಕಾರ್ನ್ ತಿನ್ಕೊಂಡು ಹೊರಟಿದ್ದೀನಿ ಅಷ್ಟೇ ಇವತ್ತು.